Hi friends, welcome to my channel Nishu online services. Gruhalakshmi ಯೋಜನೆಯ ಮೂರನೇ ಕಂತಿನ ಹಣವನ್ನು ಪಡ್ಕೋಬೇಕು ಅಂತಂದರೆ ಈಗ ಸರ್ಕಾರ ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಹಾಗಾದರೆ ನಿಯಮಗಳು ಏನೇನು ಅಂತ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಫಸ್ಟು ಇನ್ನು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಈಗ ಸರ್ಕಾರದವರು ಬಿಟ್ಟಿರುವಂತಹ ಹೊಸ ಹೊಸ ನಿಯಮಗಳು ಏನೇನು ಅಂತ ನಾವು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಇನ್ನು ಯಾರಿಗೆಲ್ಲ ಮೊದಲನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ 2000 ಹಣ ಬಂದಿಲ್ವೋ ಅಂಥವರಿಗೆ ಯಾವಾಗ ಜಮಾ ಆಗುತ್ತೆ ಅಂತ ನೋಡೋದಾದರೆ, ಇದರಲ್ಲಿ ಮೊದಲನೇ ಕಂಡೀಷನ್ನು, ನೀವು ಆಗಸ್ಟ್ 30ನೇ ತಾರೀಕಿನ ಒಳಗಡೆನೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೋಂದಣಿ ಮಾಡ್ಕೊಂಡಿದ್ರೆ ಅಂಥವರಿಗೆ ಇಲ್ಲಿ ಮೊದಲನೇ ಕಂತಿನ ಹಣ ಬರುತ್ತೆ. ನೀವೇನಾದರೂ ಆಗಸ್ಟ್ 30ನೇ ತಾರೀಕಿನ ನಂತರ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದರೆ ಅಂಥವರಿಗೆ ಇಲ್ಲಿ ಆಗಸ್ಟ್ ತಿಂಗಳಿನ ಹಣ ಬರಲ್ಲ, ನೆಕ್ಸ್ಟು ಸೆಪ್ಟೆಂಬರ್ ತಿಂಗಳಿನ ಹಣ ನಿಮಗೆ ಜಮಾ ಆಗುತ್ತೆ. ಹಾಗೆ ಇಲ್ಲಿ ನೀವು ಆಗಸ್ಟ್ 30ನೇ ತಾರೀಕಿನ ಒಳಗಡೆ ಅರ್ಜಿ ಹಾಕಿದ್ದು ಇನ್ನೂ ನಿಮಗೆ ಹಣ ಬಂದಿಲ್ಲ ಅಂತ ಅಂದರೆ ಅಂಥವರಿಗೆ ಇಲ್ಲಿ ಆಗಸ್ಟು, ಸೆಪ್ಟೆಂಬರು ಮತ್ತು ಅಕ್ಟೋಬರ್ 3 ತಿಂಗಳಿನ ಹಣವನ್ನು ಒಟ್ಟಿಗೆ 6,000 ಹಣವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು 23 ಲಕ್ಷ ಜನರು NPCI link ಮಾಡಿಸ್ದಲೇ ಮತ್ತು ಆಧಾರ್ ಕಾರ್ಡಲ್ಲಿ, ರೇಷನ್ ಕಾರ್ಡಲ್ಲಿ ಬೇರೆ ಬೇರೆ ಇನ್ಫಾರ್ಮೇಷನ್ನು, ನೇಮ್ ಮಿಸ್ಮ್ಯಾಚ್ ಆಗಿರ್ಬೋದು, ಹಾಗೆ ಇಲ್ಲಿ eKYC ಸಮಸ್ಯೆ, ಇಂತಹ ಸಮಸ್ಯೆಗಳಿಂದ 23 ಲಕ್ಷ ಜನರಿಗೆ ಈ ಹಿಂದೆ 1 ಮತ್ತು 2ನೇ ಕಂತಿನ ಹಣ ಜಮಾ ಆಗಿರಲಿಲ್ಲ. ಆದರೆ ಈಗ ಅಂಥವರ ಸಮಸ್ಯೆನೆಲ್ಲ ಬಗೆಹರಿಸಿ ಈಗ ಅದರಲ್ಲಿ 16ರಿಂದ 17 ಲಕ್ಷ ಜನರ ಸಮಸ್ಯೆಯನ್ನು ಬಗೆಹರಿಸಿ ಈಗಾಗಲೇ ಅವರಿಗೂ ಸಹ ಹಣವನ್ನು ವರ್ಗಾವಣೆ ಮಾಡ್ತಾ ಇದ್ದೀವಿ. ಇನ್ನು 7 ಲಕ್ಷ ಜನ ಈ ಥರ ಸಮಸ್ಯೆಯಿಂದ ಉಳಿದಿದ್ದಾರೆ, ಅಂಥವರಿಗೂ ಸಹ ನಾವು ತಕ್ಷಣವೇ ಹಣವನ್ನು ಜಮಾ ಮಾಡ್ತೀವಿ ಅಂತ ಈಗ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ನಿಯಮಗಳಲ್ಲಿ ಈಗ ಮುಖ್ಯವಾದ ನಿಯಮ ಅಂತ ಅಂದರೆ, ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಈ ಹಿಂದೆ ಎಲ್ಲ 25 ದಿನ ಟೈಮನ್ನು ತಗೋತಾ ಇತ್ತು. ಆದರೆ ಈಗ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಕೇವಲ 6 ದಿನ ಸಾಕು ಅಂತ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮೂರನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು ಅಥವಾ ನೆಕ್ಸ್ಟ್ ತಿಂಗಳಲ್ಲೂ ಸಹ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಈಗ ದಿನಾಂಕವನ್ನು ಸಹ ಈಗಾಗಲೇ ಆರ್ಥಿಕ ಇಲಾಖೆ ಫಿಕ್ಸ್ ಮಾಡಿದೆ. ಹಾಗಾದರೆ ಆ ದಿನಾಂಕ ಯಾವುದು ಅಂತ ನಾವು ನೋಡೋದಾದರೆ, ಇಲ್ಲಿ 15ರಿಂದ 20ನೇ ತಾರೀಕಿನ ಒಳಗಡೆ ಆಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಎಲ್ಲ ಫಲಾನುಭವಿಗಳ ಖಾತೆಗೂ ಜಮಾ ಆಗಬೇಕು ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ 10ರಿಂದ 15 ದಿನದ ಒಳಗೆ annabhagya ಯೋಜನೆಯ ಹಣವನ್ನು ಸಹ ವರ್ಗಾವಣೆ ಮಾಡಬೇಕು ಫಲಾನುಭವಿಗಳ ಖಾತೆಗೆ ಅಂತ ಆರ್ಥಿಕ ಇಲಾಖೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಅದರಂತೆಯೇ ಈಗ 1ನೇ ತಾರೀಕಿನಿಂದ 20ನೇ ತಾರೀಕಿನ ಒಳಗಡೆ ಆರ್ಥಿಕ ಇಲಾಖೆಯವರು ಕೊಟ್ಟಿರುವ ಮಾಹಿತಿ ಪ್ರಕಾರ ಎಲ್ಲ ಹಣವನ್ನು ಸಹ ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, annabhagya ಯೋಜನೆಯ ಹಣ ಆಗಿರ್ಬೋದು, ಈ ಎರಡು ಹಣವನ್ನು ಫಲಾನುಭವಿಗಳ ಖಾತೆಗೆ 20ನೇ ತಾರೀಕಿನ ಒಳಗಡೆನೆ ಜಮಾ ಮಾಡಬೇಕು, ವರ್ಗಾವಣೆ ಮಾಡಬೇಕು ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಕಾರಣದಿಂದ ಇನ್ನು ಯಾರಿಗೆಲ್ಲ ಮೊದಲನೇ ಕಂತಿನ, ಎರಡನೇ ಕಂತಿನ ಹಣ ಬಂದಿಲ್ವೋ ಅಂಥವರಿಗೂ ಸಹ ಇಲ್ಲಿ 1, 2 ಮತ್ತು 3ನೇ ಕಂತಿನ ಹಣವನ್ನು ಸೇರಿಸಿ ಇಲ್ಲಿ ಒಟ್ಟಿಗೆ 6,000 ಹಣವನ್ನು ಜಮಾ ಮಾಡ್ತೀವಿ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂತಹ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ಬೇಗ ಬಂದು ತಲುಪುತ್ತೆ.